ವೀಕ್ಷಕರೇ, ನೂರಾರು ವರ್ಷಗಳಿಂದ ಜನಾಕರ್ಷಣೆಗೊಳಗಾಗ್ತಿದ್ದ ಪ್ರವಾಸಿ ತಾಣ ಧರ್ಮಸ್ಥಳ ಇಂದು ಭಯದ ಬೀಡಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧಿಯಾಗ್ತಿದೆ. ಯಾಕೆ ಇಲ್ಲಿ ಇಷ್ಟೊಂದು ಕ್ರೈಮ್ಗಳು ನಡೀತಿದೆ? ಇಷ್ಟೊಂದು ಮುಂದುವರಿದ ಇನ್ವೆಸ್ಟಿಗೇಷನ್ ವ್ಯವಸ್ಥೆಗಳಿದ್ರು ಈ ಗ್ರಾಮದಲ್ಲಿ ನಡೆಯುತ್ತಿರುವ ಇಷ್ಟೊಂದು ಕೊಲೆಗಳಿಗೆ ಪೂರ್ಣ ವಿರಾಮ ಇಡಲಾಗಿಲ್ಲವೇಕೆ? ಮಾಫಿ ಸಾಕ್ಷಿ ಎಂದು ನೇರವಾಗಿ ದೂರು ನೀಡಿ ಪೊಲೀಸರಿಗೆ ಶರಣಾಗ್ತಿದ್ರು ಧರ್ಮಸ್ಥಳದಲ್ಲಿ ಹೆಣ ಹೊರತೆಗೆಯಲು ಪೊಲೀಸರು ಯಾಕೆ ಎದುರುತ್ತಿದ್ದಾರೆ? ಇದನ್ನು ಮುಚ್ಚಿ ಹಾಕೋಕೆ ಇನ್ಯಾವುದಾದ್ರೂ ಪಿತೂರಿ ನಡೆಯುತ್ತಿದೆಯಾ? ಘಟನೆಯ ಹಿನ್ನೆಲೆ ನೋಡಿದ್ರೆ ಬಂಧುಗಳೇ, ಜುಲೈ 3ರಂದು ಒಬ್ಬ ವ್ಯಕ್ತಿ ಪೊಲೀಸರ ಮುಂದೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಧರ್ಮಸ್ಥಳದ ಕಾಡಿನಲ್ಲಿ ಹಲವಾರು ಶವಗಳನ್ನು ಹೂತಾಕಿದ್ದು ಕೆಲವರ ಭಯಗ್ರಸ್ತ ಒತ್ತಡದ ಆದೇಶದ ಮೇರೆಗೆ ಈ ಕೆಲಸ ಮಾಡಿರುವುದಾಗಿ ಮಂಗಳೂರಿನ ದಕ್ಷಿಣ ಕನ್ನಡ SP ಅವರಿಗೆ ಹಾಗೂ ಧರ್ಮಸ್ಥಳದ ಠಾಣಾಧಿಕಾರಿಗಳಿಗೆ ಒಂದು ಹೇಳಿಕೆ ಅಥವಾ ದೂರನ್ನು ನೀಡ್ತಾನೆ. ದೇಶದ ಕ್ರೈಮ್ಗಳ ಇತಿಹಾಸದಲ್ಲೇ ಇಂತಹದ್ದೊಂದು ಪ್ರಕರಣ ಮತ್ತೊಂದಿರಲಾರದು ಬಂಧುಗಳೇ. ವ್ಯಕ್ತಿ ದೂರು ನೀಡಿ 8 ದಿನಗಳಾಗಿದ್ರು ಇನ್ನೂ ಕೂಡ ಯಾವುದೇ ರೀತಿಯ ಬೆಳವಣಿಗೆ ಕಾಣಿಸ್ತಾ ಇಲ್ಲ. ಇಡೀ ರಾಜ್ಯದ ಜನರು ಕುತೂಹಲದಿಂದ ಕಾಯ್ತಿರ್ಬೇಕಾದ್ರೆ ಇಲ್ಲಿ ಏನು ನಡೀತಿದೆ? ಒಂದು ನಾಯಿನ ಕೊಂದ್ರು ಪ್ರಾಣಿ ದಯಾಪರ ಸಂಘದವರು ಕೇಳ್ತಾರಂತೆ. ಅಂತಹದರಲ್ಲಿ ಮನುಷ್ಯರನ್ನು ನಿರ್ದಯವಾಗಿ ಅಮಾನುಷ ರೀತಿಯಲ್ಲಿ ಅತ್ಯಾಚಾರಗೈದು ಸಾಯಿಸಿ ವಿಚಿತ್ರ ರೀತಿಯಲ್ಲಿ ಆಸಿಡ್ ಬಳಸಿ ಸುಟ್ಟು ಹಾಕಿದ್ದನ್ನು ಯಾರು ಕೇಳ್ತಿಲ್ಲವಂದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಏನಾದಿತ್ತು ಬಂಧುಗಳೇ? ಮಂಗಳೂರಿನ ದಕ್ಷ ಅಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲಾ SP ಅವರು ಏನ್ ಚಿಂತಿಸ್ತಿದ್ದಾರೆ? ಇಲ್ಲಿ ಭಯಾನಕ ಅಪಾಯದ ವಾತಾವರಣವಿದೆ. ತಡವಾದಷ್ಟು ಸಾಕ್ಷಿಗಳ ನಾಶವಾಗುವ ಸಾಧ್ಯತೆಗಳಿವೆ. ಈ ಕೃತ್ಯ ಎಸಗುತ್ತಿದ್ದಂತಹ ಆ ಪಿಪಾಸಿಗಳು ತಿಳಿದಿದ್ದಂತಹ ಸ್ಥಳವಾಗಿದ್ರೆ ಹೂತಿದ್ದ ಶವಗಳನ್ನು ಅಲ್ಲಿ ಎತ್ತಿ ಸಾಗಾಟ ಮಾಡುವ ಸಾಧ್ಯತೆಗಳು ತುಂಬಾನೇ ಇದೆ. ಒಬ್ಬ ವ್ಯಕ್ತಿ ನಾನು ಕಾಡಲ್ಲಿ ಹಲವಾರು ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಕ್ಕಳ ಮತ್ತು ಮಕ್ಕಳ ಹೊಡೆದು ಕೊಲೆಯಾದ ಪುರುಷರ ದೇಹಗಳನ್ನು ಹೂತಿರುವುದಾಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಬಂದು ಪೊಲೀಸರ ಮುಂದೆ ನಿಂತಿರುವಾಗ ಯಾಕೆ ತಡ ಮಾಡ್ತಿದ್ದಾರೆ? ಯಾರನ್ನು ಕಾಯ್ತಿದ್ದಾರೆ? ಇವರಿಗೆ ಯಾರ ಅನುಮತಿ ಬೇಕಾಗಿದೆ? ಯಾರ್ದಾದ್ರೂ ಭಯವೇ? ಯಾಕೆ 8 ದಿವಸಗಳಾಗಿದ್ರು ಕೂಡ ಇನ್ನೂ ಏನು ಪ್ರಗತಿ ಕಾಣಿಸ್ತಿಲ್ಲ? ಇನ್ನೂ ಸ್ಥಳಕ್ಕೆ ಯಾಕೆ ಪೊಲೀಸ್ ಇಲಾಖೆ ಭೇಟಿ ನೀಡ್ತಾ ಇಲ್ಲ? ಯಾಕೆ ಶವಹೂತ ಸ್ಥಳಗಳನ್ನು ಅಗೆಯಲು ಮೀನಾಮೇಷ ಎಣಿಸ್ತಿದ್ದಾರೆ ಗೊತ್ತಾಗ್ತಿಲ್ಲ ಬಂಧುಗಳೇ. ಒಬ್ಬ ಹುಡುಗ ತಾನು ಪ್ರೀತಿಸ್ತಿರೋ ಹುಡುಗಿಗೆ ಒಂದು ಲವ್ ಲೆಟರ್ ಕೊಟ್ರೆ ಸಾಕು, ದೂರು ನೀಡಿದ್ರೆ ಪೊಲೀಸರು ಕೂಡಲೇ ಆತನ ಎತ್ತಾಕೊಂಡು ಹೋಗ್ತಾರೆ. ಇಂತಹ ನೂರಾರು ಕೊಲೆಗಳ ವಿಚಾರ ದೂರಿದ್ರು ಇನ್ನೂ ಯಾವುದೇ ತನಿಖೆಯಾಗಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಕಣ್ರಿ? ಯಾಕೆ ಸುಮ್ಮನಿದ್ದಾರೆ ಪೊಲೀಸ್ ಇಲಾಖೆ ಗೊತ್ತಾಗ್ತಿಲ್ಲ. ದೂರುದಾರ ತಾನು ಶವವನ್ನು ಹೂತಾಕಿರುವುದಾಗಿ ಸತ್ಯವನ್ನು ಒಪ್ಪಿಕೊಳ್ತಾನೆ. ಏನಿದು ಜಾನಿ ಜಾನಿ ಎಸ್ ಪಾಪ ಸ್ಟೋರಿನ? ಇಂತಹ ರಕ್ತ ಕುದಿಯುವಂತಹ ಕತೆ ಕೇಳ್ಬೇಕಾದ್ರೆ ಎಷ್ಟು ದುಃಖ ಆಗುತ್ತೆ. 10 ವರ್ಷದ ಆ ಶಾಲಾ ಯೂನಿಫಾರ್ಮ್ನಲ್ಲಿದ್ದ ಹೆಣ್ಣು ಮಗಳು ಯಾವ ಮನೆಯ ಯಾರ ಮಗಳೋ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯೇ ಬಲ್ಲ. ಇನ್ನೊಬ್ಬ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಜನಗಳಿಗೆ ಗುರುತು ಸಿಗದಂತೆ ಮುಖಕ್ಕೆ ಆಸಿಡ್ ಹಾಕಿ ಮುಕ್ಕಿ ತಿಂದ ಹೆಣದ ಬೀಭತ್ಸಕರ ಕೃತ್ಯದ ಬಗ್ಗೆ ತನ್ನ ಜೀವವನ್ನು ಒತ್ತೆ ಇಟ್ಟು ತನ್ನ ಜೀವಕ್ಕೆ ಸಂಚಕಾರವಿದೆ ಎಂದು ಗೊತ್ತಿದ್ರು ತಾನು ಮಾಡಿದ ಕೆಲಸವನ್ನು ಬಹಿರಂಗವಾಗಿ ತೋರಿಸಿಕೊಡಲು ಮುಂದಾಗಿದ್ರು. ಯಾಕೆ ಇನ್ನು ಪೊಲೀಸ್ ಇಲಾಖೆ ವಿಳಂಬ ಮಾಡ್ತಾ ಇದೆ? ಸೌಜನ್ಯ ಎಂಬ 17ರ ಹರೆಯದ ವಿದ್ಯಾರ್ಥಿನಿ ದಾರುಣವಾಗಿ ಕೊಲೆಯಾದಾಗ ಅವಳ ನ್ಯಾಯದ ಹೋರಾಟಕ್ಕೆ ಹೋರಾಡಿದಂತಹ ತಿಮರೋಡಿಯ ಮಹೇಶ್ ಶೆಟ್ಟಿಯವರ ಹೋರಾಟಕ್ಕೆ ಕೂಡಲೇ ನೋಟಿಸ್ ಬರುತ್ತೆ. ಸುಮಾರು 15 ವರ್ಷಗಳಿಂದ ಯಾವುದೇ ಕೋಮುದ್ವೇಷ ಭಾಷಣ ಮಾಡದ ಆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಕೂಡಲೇ ಗಡಿಪಾರು ಆದೇಶ ಫಿಕ್ಸ್ ಆಗೋಯ್ತು. ಇಷ್ಟು ಕೊಲೆಗಳ ವಿಚಾರದಲ್ಲಿ ಯಾಕೆ ವಿಳಂಬವಾಗ್ತಿದೆ? ಕೂಡಲೇ ಸಂಬಂಧಪಟ್ಟವರ ಮೇಲೆ ಕ್ರಮ ಕೈಗೊಳ್ಳಬೇಕು ತಾನೆ. ಶವ ಹೂತ ಸ್ಥಳಕ್ಕೆ ಪೊಲೀಸ್ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಧಾವಿಸಬೇಕು ತಾನೆ. ಯಾರ ಒತ್ತಡಕ್ಕೆ ಒಳಗಾಗ್ತಿದ್ದಾರೆ? ಬಂಧುಗಳೇ, ಭಾರತದ ಕ್ರಿಮಿನಲ್ ಪ್ರೊಸೀಜರ್ ಪ್ರಕಾರ ಸೆಕ್ಷನ್ 164 CrPC ಅಡಿ ಈ ವ್ಯಕ್ತಿ ನೀಡಿದ ದೂರಿನನ್ವಯ FIR ದಾಖಲಿಸಿಕೊಂಡಿದ್ದಾರೆ. ಸೆಕ್ಷನ್ 164 CrPC case ದಾಖಲಿಸಿಕೊಂಡ ಮೇಲೆ ಇವರು ಹೆಣಗಳನ್ನು ಹೊರತೆಗೆಯುವ ಕೆಲಸ ಮಾಡಬೇಕಾ? ಸೆಕ್ಷನ್ 164 CrPC ಕೇಸನ್ನು ಬಲಪಡಿಸಲು ಬಳಸುವಂತಹ ಒಂದು ಸೆಕ್ಷನ್ ಆಗಿರುತ್ತೆ. ಒಬ್ಬ ವ್ಯಕ್ತಿ ಮ್ಯಾಜಿಸ್ಟ್ರೇಟ್ನ ಎದುರುಗಡೆ ನಿಂತು ಘಟನೆಯ ಬಗ್ಗೆ ತನಗೆ ಗೊತ್ತಿರುವ ವಿಚಾರ ಹೇಳುವಂತಹ ಹೇಳಿಕೆ ಇದು. ಅಂದ್ರೆ ಅದು ಸ್ವ ಇಚ್ಛಾ ಹೇಳಿಕೆ. ಅದು ಆಗೋ ತನಕ ಹೆಣಗಳನ್ನು ತೆಗೆಯಲು ಮೀನಾಮೇಷ ಎಣಿಸ್ತಾರೆ ಅಂದ್ರೆ ಏನರ್ಥ? ಖಂಡಿತವಾಗಿಯೂ ನಮ್ಮ ಪೊಲೀಸ್ ಇಲಾಖೆಯ ಮೇಲೆ ಬೇಸರ ಬಂದೇ ಬರುತ್ತಲ್ವಾ? ಇಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ವಿಚಾರ ಬರುತ್ತೆ ಬಂಧುಗಳೇ. ಆತ 2018 ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ತನಗೆ ರಕ್ಷಣೆ ಬೇಕೆಂದು ಕೇಳ್ತಾನೆ. ಅವನ ಜೀವಕ್ಕೆ ರಕ್ಷಣೆಯನ್ನು ಕೊಡಲೇಬೇಕಾಗಿರುವಂತಹದ್ದು ಅವರ ಕರ್ತವ್ಯ. ವಿಟ್ನೆಸ್ ಪ್ರೊಟೆಕ್ಷನ್ ನ ಕಾರಣ ಇಟ್ಟುಕೊಂಡು ಮಾಡಬೇಕಿರುವಂತಹ ಇನ್ವೆಸ್ಟಿಗೇಷನ್ಗೆ ಮೀನಾಮೇಷ ಎಣಿಸಿ ತಡ ಮಾಡಿದ್ರೆ ಏನಾಗಬಹುದೆಂಬ ಮಾಹಿತಿ ಪೊಲೀಸ್ ಇಲಾಖೆಗೆ ತಿಳಿದಿಲ್ಲವೇ? ತನ್ನ ಪ್ರಾಣದ ಹಂಗು ತೊರೆದು ನೂರಾರು ಶವಗಳನ್ನು ಹೂತ ಭಯಾನಕ ಸತ್ಯ ಬಿಚ್ಚಿಡ್ಬೇಕಾದ್ರೆ ತಲೆ ಮರೆಸಿ ಕುಳಿತಿರುವ ಆ ವ್ಯಕ್ತಿಗೆ ಅಪಾಯ ಬಂದೇ ಬರುತ್ತೆ. ಹಾಗೇನಾದ್ರೂ ಆದ್ರೆ ಇಷ್ಟು ದೊಡ್ಡ ಹತ್ಯಾಕಾಂಡದ ರಹಸ್ಯವೇ ಮುಚ್ಚಿ ಹೋಗ್ಬಹುದು.
ಧರ್ಮಸ್ಥಳದ ಹೂತಾಕಿದ ಶವಗಳ ವಿಚಾರ ಬಂದಾಗ ಪೊಲೀಸ್ ಇಲಾಖೆಗೆ ಇಲ್ಲಿ ಯಾವುದಾದರೂ ಪ್ರಕರಣ ಕಂಡು ಬಂದಲ್ಲಿ ಯಾರ ಅಪ್ಪಣೆಗೂ ಕಾದು ಕುಳಿತುಕೊಳ್ಳಬೇಕಾಗಿಲ್ಲ, ನಿಮಗೆ ಅಧಿಕಾರವಿದೆ ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳುತ್ತೆ. ಮತ್ತ್ಯಾಕೆ ಪೊಲೀಸ್ ಮೌನ? ದಕ್ಷಿಣ ಕನ್ನಡದ ಪೊಲೀಸರು ಯಾವುದೋ ಒತ್ತಡಗಳಿಗೆ ಒಳಗಾಗಿ ಹೆಣಗಳನ್ನು ಹೊರತೆಗೀತಿಲ್ಲ, ಉದ್ದೇಶ ಪೂರ್ವಕವಾಗಿ ತಡ ಮಾಡ್ತಿದ್ದಾರೆಂಬಂತಹ ವದಂತಿ ಜನಗಳಲ್ಲಿ ಹುಟ್ಟೋದಕ್ಕೆ ಪ್ರಾರಂಭವಾಗುತ್ತೆ. ನಮ್ಮ ಗೌರವಾನ್ವಿತ ಪೊಲೀಸ್ ಇಲಾಖೆ ಆ ಬಗ್ಗೆ ಬಹಳಷ್ಟು ಚಿಂತಿಸಬೇಕಾಗಿದೆ. ಸೌಜನ್ಯ ಪ್ರಕರಣದಲ್ಲಿ ಬೆಳ್ತಂಗಡಿ ಪೊಲೀಸ್ ಮಾಡಿದ ಅವಾಂತರಗಳಿಂದ ಏನೆಲ್ಲ ಆಗೋಯ್ತು ಎಂಬುದು ಎಲ್ಲರಿಗೆ ತಿಳಿದಿರುವಂತಹ ವಿಚಾರ. ಸಿಬಿಐ ವಿಶೇಷ ನ್ಯಾಯಾಲಯ ವಿಶೇಷ ತಂಡವನ್ನು ರಚಿಸಿ, ಅಂದ್ರೆ ಅಕ್ವಿಟಲ್ ಕಮಿಟಿಯನ್ನು ರಚಿಸಿ ಅಂತಹ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆನ್ನುವಂತಹ ಆದೇಶವನ್ನು ನೀಡಿತ್ತು. ಇಂತಹ ತಪ್ಪುಗಳು ನಡೆದು ಕ್ರೈಮ್ಗಳ ದಿಕ್ಕೇ ಬದಲಾಗಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗದೆ ತಪ್ಪಿತಸ್ಥರು ಮೆರೆಯುತ್ತಿರಬೇಕಾದ್ರೆ, ಪುನಃ ಧರ್ಮಸ್ಥಳದ ಕ್ರೈಮ್ಗಳ ಸರಮಾಲೆ ಹೊರಬರ್ತಿರ್ಬೇಕಾದ್ರೆ ಅದನ್ನು ಪೊಲೀಸ್ ಇಲಾಖೆ ಕಾಪಾಡದೆ ಹೋದ್ರೆ ನಿಮ್ಮನ್ನು ಯಾರೂ ಕೂಡ ಕ್ಷಮಿಸಲು ಸಾಧ್ಯವಿಲ್ಲ. ವೀಕ್ಷಕರೇ, ಇಲ್ಲಿ ಯಾರ ರಕ್ಷಣೆ ಮಾಡಲಾಗ್ತಿದೆ? ತಪ್ಪಿತಸ್ಥ ಅಧಿಕಾರಿಗಳ ರಕ್ಷಣೆಯೋ ಅಥವಾ ಕೊಲೆಗಾರರ ರಕ್ಷಣೆಯೋ? ಯಾರೇ ಆಗಲಿ ಅಂತಹ ವ್ಯಕ್ತಿಗೆ ಕಾನೂನಿನ ಅಡಿಯಲ್ಲಿ ಕ್ಷಮಿಸಲೇ ಸಾಧ್ಯವಿಲ್ಲದಂತಹ ಶಿಕ್ಷೆಯಾಗಲೇಬೇಕೆಂಬುದೇ ನಮ್ಮ ಆಶಯ. ಧರ್ಮಸ್ಥಳದಲ್ಲಿ ಬಿದ್ದ ನೂರಾರು ಹೆಣಗಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಇನ್ನು ಯಾವತ್ತೂ ಇಂತಹ ಭಯಾನಕ ಕೃತ್ಯಗಳು ಯಾವುದೇ ನಾಡಿನಲ್ಲಿ ನಡೆಯದಿರಲಿ.